ನಮಸ್ಕಾರ, welcome to my channel Chethana's ದಿನಚರಿ vlog. ಯೂಟ್ಯೂಬಲ್ಲಿ ಇದು ನನ್ನ ಮೊದಲನೇ ವ್ಲಾಗ್ ಆಗಿರೋದ್ರಿಂದ ಡೈಲಿ ವ್ಲಾಗ್ ಜೊತೆಗೆ ನನ್ನ ಹಾಗೂ ನನ್ನ ಮನೆಯವರ ಪರಿಚಯ ಕೂಡ ನಾನು ಮಾಡ್ಕೋತೀನಿ. ನನ್ನ ಹೆಸರು ಚೇತನ ಅಂತ. ನಾನಿರೋದು ಮೈಸೂರು ಡಿಸ್ಟ್ರಿಕ್ಟ್ನ ಟಿ ನರಸೀಪುರ ತಾಲೂಕಿನ ಒಂದು ಹಳ್ಳಿಲಿ. ನನಗೆ ಮದುವೆ ಆಗಿದೆ, 1.5 ವರ್ಷದ ಪಾಪು ಕೂಡ ಇದೆ. ಹಾಗೆ ನನ್ನ ಹಸ್ಬೆಂಡ್ ಹೆಸರು ಅಶೋಕ್ ಅಂತ. ಮನೇಲಿ ಅಶೋಕ್ ಅಂತ ಕರಿತೀವಿ, ಮತ್ತು ಹೊರಗಡೆ ಶಿವಮೂರ್ತಿ ಅಂತ ಕರೀತಾರೆ. ನಮ್ಮನೇಲಿರೋದು ನಾನು, ಅತ್ತೆ, ಮಾವ, ಪಾಪು, ಹಸ್ಬೆಂಡ್, ಇಷ್ಟೇ ಜನ ನಾವಿರೋದು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆಯಿಂದ ತುಂಬ ಕೆಲಸ ಇತ್ತು. ಮನೆಯೆಲ್ಲ ಗಲೀಜಾಗ್ಬಿಟ್ಟಿತ್ತು. ಮಗು ಇರೋ ಮನೆ ಅಲ್ವಾ, ಗಲೀಜಾಗ್ತಾನೆ ಇರುತ್ತೆ. ಸೊ ಎಲ್ಲ ಕೆಲಸನೂ ಮುಗಿಸಿ ಸ್ನಾನ ಮಾಡೋಷ್ಟರಲ್ಲಿ ಸಂಜೆನೇ ಆಗೋಯ್ತು. ತಲೆ ಸ್ನಾನ ಮಾಡಿದ ದಿನ ಸಿಕ್ಬಿಡ್ಸುವಾಗ ಯಾವಾಗಲೂ ಬೇಜಾರಾಗುತ್ತೆ. ಯಾಕಂದರೆ ಹೇಗಿದ್ದಿದ್ದು ಕೂದಲು ಹೇಗಾಯಿತು ಅಂತ. ಎಲ್ಲ ಹೆಣ್ಮಕ್ಳು ಕತೆನೂ ಇದೆ ಅಲ್ವಾ. ಪ್ರೆಗ್ನೆನ್ಸಿ ಡೆಲಿವರಿ ಆದಮೇಲಂತೂ ಹೇರ್ ಲಾಸ್ ತುಂಬ ಆಗ್ಬಿಟ್ಟೈತೆ. ಪ್ರತಿ ಸಲ ಬಾಚ್ದಾಗ್ಲೂ ತುಂಬಾ ಹೇರ್ ಲಾಸ್ ಆಗುತ್ತೆ. ಇಷ್ಟಿಷ್ಟು ಹೋಗುತ್ತೆ ಒಂದೊಂದು ಸತಿ ಬಾಚ್ದಾಗ್ಲೂ. ತಲೆ ಕೂದಲು ಇನ್ನೂ ಆರಿರಲಿಲ್ವಲ್ಲ, ಹಾಗಾಗಿ ಜಡೆ ಹಾಕಲಿಲ್ಲ. ಸಿಂಪಲ್ಲಾಗಿ ಆ ಕಡೆ ಈ ಕಡೆ ಕೂದಲು ತೆಗೆದು ಒಂದು ಕ್ಲಿಪ್ ಹಾಕ್ದೆ. ನಾನು ಯಾವಾಗ್ಲೂ ಹಣ್ಣು ಬಟ್ಟೆ ಹಾಕೋತಾ ಇದ್ದಿದ್ದು, ಆದರೆ ನನ್ನ ಮಗ ಇದ್ದಾನಲ್ಲ, ಹಣೆಯಲ್ಲಿ ಹಣ್ಣು ಬಟ್ಟೆ ಇರ್ಬಿಡೋದಿಲ್ಲ. ಯಾವಾಗ್ಲೂ ಸುಮ್ಮನೆ ಬಂದು ಬಂದು ಕಿತ್ತಾಕ್ಬಿಡ್ತಾನೆ. ಅದಕ್ಕೆ ಪದೇ ಪದೇ ಸುಮ್ಮನೆ ಅಂಟಿಸ್ಕೋಬೇಕು, ಇಲ್ಲಾಂದರೆ ಖಾಲಿ ಹಣೆಯಲ್ಲಿ ಇರಬೇಕಾಗುತ್ತೆ ಅಂದ್ಬಿಟ್ಟು ನಾನು ಐಲೈನರ್ ಹಾಕೋಬಿಡ್ತೀನಿ. ಹೊಸ ಹೊಸ ಅಭ್ಯಾಸಗಳನ್ನ ಮಾಡಿಸ್ತಾರೆ ನಮ್ಮ ಮಕ್ಕಳು. ಹಾಗೆಯೇ ಸಿಂಧೂರ ಇಟ್ಕೊಂಡು ಇವ್ನು ಎಲ್ಲೋದ ಅಂತ ನೋಡಿದ್ರೆ ಹೊರ್ಗೋಗಿ ನಿಂತಿದ್ದ. ಬೆಳಗ್ಗೆಯಿಂದ ಕೆಲಸ ಇದ್ದಿದ್ರಿಂದ ಅವನಿಗೂ ಮೈ ತೊಳೆದು ರೆಡಿ ಮಾಡೋಕ್ಕಾಗಿರ್ಲಿಲ್ಲ. ಮೈ ತೊಳೆದು ಕಪ್ಪಿಕ್ಕಿ ಬಟ್ಟೆ ಹಾಕೋಷ್ಟರಲ್ಲೇ ಅರ್ಧಂಬರ್ಧಕ್ಕೆ ಈಚೆ ಓಡೋಗ್ಬಿಟ್ಟ.
ಬಾ, ತಲೆ ಬಚ್ಕೊಡ್ತೀನಿ ಬಾ. ಯಾಕೆ ಪೌಡ್ರುನು ಒರ್ಸಿಸ್ಕೊಂಡಿಲ್ಲ ನೀನು?
ಇವರು ನನ್ನ ಹಸ್ಬೆಂಡ್ಗೆ ಅಕ್ಕ ಆಗಬೇಕು, ಅಂದರೆ ದೊಡ್ಡಪ್ಪನ ಮಗಳು ಇವರು. ಹಾಗೇನೆ ಕರ್ಕೊಬಂದು ಅವನಿಗೆ ಫೋನಲ್ಲಿ ಗೊಂಬೆ ಎಲ್ಲ ಅವನ ವೀಡಿಯೋನೇ ಹಾಕ್ಬಿಟ್ಟು ತಲೆ ಬಾಚ್ಬಿಟ್ಟೆ. ಇಲ್ಲಾಂದರೆ ಅವ್ನು ಕೂತ್ಕೊಳ್ಳೋದೇ ಇಲ್ಲ ಒಂದೇ ಕಡೆ. ಆ ತಲೆ ಬಾಚೋ ಟೈಮಿಗೆ ಮಾತ್ರ ಒಂದು ಸ್ವಲ್ಪ ಫೋನ್ ಹಾಕ್ಕೊಡ್ತೀನಿ, ಏನು ಮಾಡೋಕ್ಕಾಗಲ್ಲ. ಇವಾಗಿನ ಜನ್ರೇಷನ್ ಮಕ್ಕಳಿಗೆ ನಾವು ಫೋನೇ ಮುಟ್ಟಿಸ್ದೆ ಬೆಳ್ಸೋಕ್ಕೆ ಆಗಲ್ಲ ಅಂತ ಅನ್ಸುತ್ತೆ, ಆ ಥರ ಆಗ್ಬಿಟ್ಟೈತೆ ಈಗ. ಸೊ ತೀರಾ ಅವಶ್ಯಕತೆ ಇದೆ ಅಂದಾಗ ಮಾತ್ರ ಈ ರೀತಿ ತೋರಿಸ್ತೀನಿ ಅಷ್ಟೇ. ತಲೆ ಬಾಚ್ಬಿಟ್ಟು ಅವನ್ನ ಕಳಿಸ್ದೆ. ನಾನು ಸ್ನಾನ ಎಲ್ಲ ಮಾಡಿದ್ನಲ್ಲ, ಸ್ವಲ್ಪ ದೇವ್ರ ಮನೆ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ತುಂಬ ದಿನವೇ ಆಗ್ಬಿಟ್ಟಿತ್ತು ಕ್ಲೀನ್ ಮಾಡಿ. ಸೊ ಇವತ್ತು ಯಾಕೋ ಒಂಥರ ಮನಸ್ಸಿಗೆ ಸಮಾಧಾನ ಅನ್ನಿಸ್ತಿರ್ಲಿಲ್ಲ. ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿದ್ನಲ್ಲ, ಸ್ವಲ್ಪ ದೇವ್ರ ಮನೆಯೂ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಕೊಳ್ಳೋಣ ಅಂತ ಬಂದೆ. ನಾನು ಫಸ್ಟು ಡ್ರೈ ಬಟ್ಟೆನಲ್ಲಿ ಒರೆಸ್ಬಿಟ್ಟು ಕಸನೆಲ್ಲ ತೆಗೆದ್ಬಿಡ್ತೀನಿ. ಕಸನೆಲ್ಲ ತೆಗೆದು ಮತ್ತೆ ಬಟ್ಟೆನ ಒದ್ದೆ ಮಾಡಿಕೊಂಡು ನೀಟಾಗಿ ಸ್ಟೆಪ್ಪು ಕೆಳಗಡೆನೆಲ್ಲ ಎಲ್ಲನೂ ಒರೆಸ್ಕೊಂಡು ದೇವ್ರ ಫೋಟೋಗಳನ್ನೆಲ್ಲ ಒರೆಸ್ಕೊಂಡು ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಮನೆ ನೀರು ಕೂಡ ಬಂತು. ಮನೆ ನೀರಲ್ಲೇ ನಾವು ಯಾವಾಗ್ಲೂ ದೇವ್ರ ಸಾಮಾನನ್ನ ತೊಳೆಯೋದು, ಟ್ಯಾಂಕ್ ನೀರಲ್ಲಿ ತೊಳೆಯೋದಿಲ್ಲ. ಅಷ್ಟಕ್ಕೆ ನಲ್ಲಿ ನೀರು ಬಂದಿತ್ತಲ್ಲ, ಎಲ್ಲನೂ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ಬೆಳ್ಕೊ ಬರೋಷ್ಟರಲ್ಲಿ ದೇವ್ರದ್ದು ಮನೆಯೂ ಆರಿರುತ್ತೆ, ಅಂದರೆ ಒರೆಸಿರೋದೆಲ್ಲ ಆರಿರುತ್ತೆ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ತೊಳ್ಕೊಬಂದೆ. ತೊಳ್ಕೊಬಂದು ರೆಡಿ ಮಾಡಿಬಿಟ್ಟು ಈಚೆ ಹೊಸ್ಲೂ ಕೂಡ ತೊಳೆದ್ಬಿಟ್ಟು ಎಲ್ಲನೂ ರಂಗೋಲಿ, ಅರಿಶಿನ ಕುಂಕುಮ, ಹೂವು ಎಲ್ಲನೂ ಇಟ್ಬಿಟ್ಟು ರೆಡಿ ಮಾಡಿಕೊಂಡೆ. ಅಷ್ಟರಲ್ಲಿ ನನ್ನ ಮಗ ಓಡಿ ಬಂದ. ಅಂದರೆ ಅವ್ರ ಅಪ್ಪ ಕರ್ಕೊಂಡೋಗಿದ್ರು ಅನ್ನ, ಅವರು ಯಾರೋ ಫ್ರೆಂಡ್ಸ್ ಸಿಕ್ಕರು ಅಂತ ಅಂದ್ಬಿಟ್ಟು ಮಾತಾಡ್ಕೊಂಡು ನಿಂತ್ಕೊಬಿಟ್ಟಿದ್ರು. ಅವ್ರು ಬರೋಷ್ಟರಲ್ಲಿ ಇವನು ಒಂದೇ ರೋಡಲ್ವಾ, ಓಡಿ ಬಂದ್ಬಿಟ್ಟು ಹೊಸ್ಲು ತೊಳೆಯೋಕ್ಕೆ ಇಟ್ಟಿದ್ದ ನೀರಿನ ಜಗ್ಗೆಲ್ಲ ಚೆಲ್ಬಿಟ್ಟ. ಎಷ್ಟು ಪಚೀತಿ ಮಾಡ್ತವೆ ಈ ಮಕ್ಕಳು ಕಟ್ಕೊಂಡು, ನಿಜ ಏನು ಕೆಲಸ ಮಾಡೋಕ್ಕೂ ಆಗಲ್ಲ, ಸಾಕು ಮಾಡಾಕ್ಬಿಡ್ತವೆ ಒಂದೊಂದ್ಸತಿ. ಮತ್ತು ಅದನ್ನೆಲ್ಲ ಒರೆಸ್ಬಿಟ್ಟು ಹೊಸ್ಲನ್ನೆಲ್ಲ ರೆಡಿ ಮಾಡಿ ದೇವ್ರ ಮನೆಗೆ ಬಂದು ದೀಪ ಹಚ್ಕೊಂಡೆ. ಅಷ್ಟಕ್ಕೆ ಅವ್ರ ಅಪ್ಪನೂ ಬಂದರು. ಅವರಪ್ಪನ ಕೈಗೆ ಅವನ್ನ ಕೊಟ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಮಾಮೂಲಿ ಎಲ್ಲ ಹೆಣ್ಮಕ್ಳು ದೇವ್ರ ಹತ್ರ ಕೇಳ್ಕೊಳ್ಳೋದು ಎರಡೇ ಅಲ್ವಾ, ಏನಪ್ಪ ಅಂದರೆ ಮನೆಯವರೆಲ್ಲ ಚೆನ್ನಾಗಿರಬೇಕು, ತವ್ರ ಮನೆ ಚೆನ್ನಾಗಿರಬೇಕು ಅಂತ. ಜೊತೆಗೆ ಪ್ರತಿ ಹೆಣ್ಣು ಕೇಳೇ ಕೇಳ್ಕೊಳ್ಳುವಂಥದ್ದು ಅಂದರೆ ಮುತ್ತೈದೆ ಸಾವು. ಯಾವಾಗಲೂ ಅಷ್ಟೇ ನಾನು ದೇವ್ರ ಹತ್ರ ಅದನ್ನೇ ಕೇಳ್ಕೊಳ್ಳೋದು. ದೇವ್ರ ಹತ್ರ ಕೇಳ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊಂಡು ಈಚೆ ಬಂದೆ. ಅಷ್ಟಕ್ಕೆ ನಮ್ಮಮ್ಮ ಕಾಲ್ ಮಾಡಿದರು. ಅವ್ರ ಜೊತೆ ಮಾತಾಡಿಕೊಂಡು
ವಿಡಿಯೋ ಕಂಟಿನ್ಯೂ ಮಾಡ್ಕೊಳ್ಳೋಣ ಅಂದರೆ ಈ ನನ್ನ ಮಗ ಬಿಡ್ತಾನೆ ಇರಲಿಲ್ಲ, ಟ್ರೈಪಾಡ್ನು ಇಟ್ಕೊಂಡು ಎಳ್ದಾಡ್ತಾ ಇದ್ದ. ಕೊನೆಗೆ ಅವನಿಗೆ ಒಂದು ಹಳೆ ಸೆಲ್ಫಿ ಸ್ಟಿಕ್ ಕೊಟ್ಬಿಟ್ಟು ಸಮಾಧಾನ ಮಾಡಿಬಿಟ್ಟು ಅಡುಗೆ ಮನೆಗೆ ಬಂದೆ.
ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಹೇಳಿದ್ರು ಅವ್ರದ್ದು ರಿಲೇಟಿವ್ಸ್ ಮಗಳದ್ದು ಮದುವೆ ಇದೆ, ಮುಂದಿನ ವ್ಲಾಗ್ಗಳಲ್ಲಿ ನಾನು ಆ ವಿಡಿಯೋ ಕೂಡ ಶೇರ್ ಮಾಡ್ಕೋತೀನಿ. ಅಲ್ಲಿ ನೀರು ಇಸ ಶಾಸ್ತ್ರ ಅಂತ ಮಾಡ್ತಾರಲ್ಲ, ಇನ್ನೊಂದು 4-5 ದಿನ ಐತೆ ಮದುವೆ ಅಷ್ಟೇ. ರಿಲೇಟಿವ್ಸ್ ಕೂಡ ನೀರು ಇಸ್ಬಿಟ್ಟು ಊಟ ಮಾಡಿಸ್ತಾರಲ್ವ, ಅವರು ನಿನ್ನೆಯಿಂದನೂ ಮಾಡ್ತಿದ್ರು ಬನ್ನಿ ಬನ್ನಿ ಅಂತ. ಇವರು ಹೋಗಿರಲಿಲ್ಲ, ಇವತ್ತು ಹೋಗಲಿಲ್ಲ ಅಂತಂದರೆ ಬೇಜಾರು ಮಾಡ್ಕೋತಾರೆ ಅಂತ ಅಂದ್ಬಿಟ್ಟು ಮಾವ ಮತ್ತು ನನ್ನ ಹಸ್ಬೆಂಡು ಇಬ್ಬರು ಅಲ್ಲಿಗೆ ಊಟಕ್ಕೆ ಹೋದರು. ಸೊ ಇನ್ನು ನಾನು ಅತ್ತೆ ಇಬ್ಬರೇ ಇದ್ದಿದ್ದರಿಂದ ಅತ್ತೆಗೆ ಮಧ್ಯಾಹ್ನ ಮಾಡಿದ ಮುದ್ದೆ ಇತ್ತು. ಹಾಗೆಯೇ ಅವರು ಅನ್ನ ತಿನ್ನಲ್ಲ, ಅವರು ಮುದ್ದೆನೇ ಜಾಸ್ತಿ ಅವ್ರು ತಿನ್ನೋದು, ಅನ್ನ ಅಪರೂಪ ತಿನ್ನೋದು. ಹಾಗಾಗಿ ಅವ್ರಿಗೆ ಮುದ್ದೆ ಇತ್ತು. ಮತ್ತು ನಾನು ಸಾಂಬಾರು ಕೂಡ ಮಾಡ್ಕೊಬಿಟ್ಟಿದ್ದೆ, ಬೇಳೆ ಉಪ್ಸಾರು. ಅಡುಗೆ ಕೆಲಸನೂ ಇರಲಿಲ್ಲ. ಇನ್ನು ರೈಸ್ ನಾನು ಒಬ್ಳಿಗೆ ಬೇಕಾಗಿದ್ದಿದ್ದು, ನಾನು ಅನ್ನ ತಿಂತೀನಿ, ಅದಕ್ಕೆ ನನಗೆ ಅಂತ ಒಂದು ಪಾವು ಅನ್ನ ಮಾಡಿಕೊಂಡೆ ಅಷ್ಟೇ. ಪಾತ್ರೆಗಳು ತೊಳೆದಿದ್ದು ಯಾವುದನ್ನು ಜೋಡಿಸ್ಕೊಂಡಿರಲಿಲ್ಲ, ಎಲ್ಲ ಹಂಗಂಗೆ ಇಟ್ಬಿಟ್ಟಿದ್ದೆ. ಎಲ್ಲನೂ ನೀಟಾಗಿ ಜೋಡಿಸ್ಕೊಂಡು ತೀರಾ ಅವಶ್ಯಕತೆ ಇದೆ ಮತ್ತು ಜಾಸ್ತಿ ಬಳಸ್ತೀನಿ ಅನ್ನೋ ಪಾತ್ರೆಗಳನ್ನ ಮಾತ್ರ ಮೇಲಿಟ್ಕೋತೀನಿ ನಾನು. ಹೆಚ್ಚಿಗೆ ಬಳಸಲ್ಲ ಅನ್ನೋ ಪಾತ್ರೆಗಳನ್ನ ಕೆಳಗಡೆ ಒಡ್ಗಾಕ್ಬಿಡ್ತೀನಿ. ಎಷ್ಟು ಕ್ಲೀನ್ ಮಾಡಿದ್ರು ಮನೆ ಕ್ಲೀನ್ ಮಾಡ್ತಾನೇ ಇರಬೇಕು, ಅದೇ ಥರ ಆಗ್ಬಿಡುತ್ತೆ. ಈ ಅಡುಗೆ ಮನೆಯಲ್ಲೂ ಅಷ್ಟೇ, ಆ ಬಿಂದಿಗೆ, ನೀರಿನ ಬಿಂದಿಗೆ ಎಲ್ಲ ಕೆಳಗಿಟ್ಕೋತಿದ್ದೆ ನಾನು. ಈ ಪಾಪು ಹುಟ್ಟಿದ ಮೇಲಿಂದ ಇಟ್ಟು ಸಾಮಾನು ಇಟ್ಟು ಕಡೆ ಇಡೋಕ್ಕಾಗಲ್ಲ, ಎಲ್ಲನೂ ಕೈ ಹಾಕ್ಬಿಟ್ಟು ಕೊಳ್ಚೋದು ಅಥವಾ ನೀರು ಚೆಲ್ಲೋದು ಈ ಥರ ಮಾಡ್ತಾನೆ. ಅದಕ್ಕೆ ಅವ್ನು ಕೆಳಗೆ ಸಿಕ್ಕಲೇಬಾರ್ದು ಅಂತ ಅಂದ್ಬಿಟ್ಟು ಮೇಲ್ಗಡೆ ಸೆಲ್ಫನ್ ಕಲ್ಲಲ್ಲೇ ಇಟ್ಕೊಂಡ್ಬಿಡ್ತೀನಿ. ಈ ಕಡೆ ಅನ್ನ ಆಗ್ತಿತ್ತು, ಜೊತೆಗೆ ತರಕಾರಿಗಳನ್ನೆಲ್ಲ ಹಾರಾಕ್ಬಿಡೋಣ ಅಂತ ಅಂದ್ಬಿಟ್ಟು ಬಂದೆ. ಅಂದರೆ ನಮ್ಮ ಮನೇಲಿ ಫ್ರಿಜ್ ಇಲ್ಲ. ಫ್ರಿಜ್ ಇಲ್ಲದೆ ಇರೋ ಕಾರಣ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ನಾವೇನೇನು ತರಕಾರಿ ತೊಗೊತೀವಿ ಅದೆಲ್ಲನೂ ಪ್ರತಿಯೊಂದನ್ನು ಈ ರೀತಿ ಚೀಲ ಹಾಸ್ಬಿಟ್ಟು ನೀಟಾಗಿ ಹಾರಾಕ್ಬಿಡ್ತೀವಿ. ಮತ್ತು ನಾವು ಜಾಸ್ತಿ ತರಕಾರಿನೂ ತೊಗೊಳಕ್ಕೆ ಹೋಗಲ್ಲ, ಏಕೆಂದರೆ ಗೊತ್ತೇ ಇದೆ ಅಲ್ವಾ, ಈಗ ತುಂಬ ಬೇಸಿಗೆ ಇರೋದ್ರಿಂದ ಹಾಳಾಗ್ಬಿಡುತ್ತೆ ಬೇಗ. ಅದರಲ್ಲೂ ಈ ಬೀನ್ಸು, ಕ್ಯಾರೆಟು ಇದೆಲ್ಲ ತುಂಬ ಬೇಗ ಹೋಗ್ಬಿಡುತ್ತೆ. ಸೊ ಅದೆಲ್ಲ ನಾವು ಜಾಸ್ತಿ ಹೆಚ್ಚಿಗೆ ತಗೊಳ್ಳೋಕ್ಕೆ ಹೋಗಲ್ಲ. ಅವಶ್ಯಕತೆ ಇದ್ದಾಗ ಮಾತ್ರ ತರಕಾರಿ ಅವರು ಇಲ್ಲಿಗೆ ಮಾರಕ್ಕೆ ಬರ್ತಾರೆ ಗಾಡೀಲಿ, ತಗೊಂಡು ಅವತ್ತೇ ಮಾಡಿ ತೀರಿಸ್ಬಿಡ್ತೀವಿ ಅಷ್ಟೇ. ಈ ಈರುಳ್ಳಿ, ಬೆಳ್ಳುಳ್ಳಿ ಇದೆಲ್ಲ ಸ್ವಲ್ಪ ದಿನ ಇಟ್ಕೋಬೋದಲ್ವ, ಅಂಥ ತರಕಾರಿಗಳನ್ನ ಮಾತ್ರ ಸ್ವಲ್ಪ ಹೆಚ್ಚಿಗೆ ಅನ್ನೋ ಥರ ತಗೊತೀವಿ. ಇನ್ನು ಬಿಟ್ಟರೆ ಸೊಪ್ಪುಗಳು ಇದೇನು ತೊಗೊಳಕ್ಕಾಗಲ್ಲ, ಅಲ್ಲಿ ತಗೊಂಡು ಅಲ್ಲಿ ಫ್ರೆಶ್ ಆಗಿ ಯೂಸ್ ಮಾಡ್ಕೋತೀವಿ ಅಷ್ಟೇ. ಈ ಬೆಳ್ಳುಳ್ಳಿಗಳಿದೆಲ್ಲ ಇದನ್ನು ನೀಟಾಗಿ ಬೇಳೆ ಮಾಡಿ ಒಂದು ಕವರ್ಗೆ ಎತ್ತಿಟ್ಕೊಬಿಡ್ತೀನಿ ನಾನು. ಇದನ್ನು ಗೆಡ್ಡೆ ಸಮೇತ ಇದೇ ಥರ ಇಡಲ್ಲ. ಅದರಲ್ಲೂ ಈಗ ಬೇಸಿಗೆ ಆಗಿರೋದ್ರಿಂದ ಎಲ್ಲ ಇಂಗ್ಲಾಗ್ಬಿಡ್ತವೆ, ಇಲ್ಲಾಂದರೆ ಹಸಿ ಏನಾದ್ರು ಇತ್ತು ಅಂತಂದರೆ ಒಳಗಡೆನೇ ಅದು ಬುಷ್ಟ ಥರ ಬಂದ್ಬಿಡುತ್ತೆ. ಹಾಗಾಗಿ ನಾನು ಅದನ್ನೆಲ್ಲ ಬೇಳೆ ಮಾಡಿ ಮಾಡಿ ಕವರ್ಗೆ ತುಂಬಿ ಇಟ್ಕೊಂಡ್ಬಿಡ್ತೀನಿ. ಮತ್ತು ಅಡುಗೆ ಮಾಡುವಾಗ ಈಸಿ ಆಗುತ್ತೆ ಅಲ್ವಾ, ಆಗ ಕೂತ್ಕೊಂಡು ಅದನ್ನು ಬೇಳೆ ಬಿಡಿಸೋ ಕೆಲಸನೇ ತಪ್ಪುತ್ತೆ ಅಂದ್ಬಿಟ್ಟು ಫ್ರೀ ಇದ್ದಾಗ ಬೇಳೆನೆಲ್ಲ ಮಾಡಿಬಿಟ್ಟು ಒಂದು ಕವರ್ಗೆ ತುಂಬಿ ಇಟ್ಕೊಂಡ್ಬಿಡ್ತೀನಿ. ಈಗ ನಂಗೆ ಟೈಮ್ ಇರಲಿಲ್ಲ, ಹಾಗಾಗಿ ಹಂಗೆ ನೀಟಾಗಿ ಹಾರಾಕ್ಬಿಟ್ಟೆ, ನಾಳೆ ಮಾಡ್ಕೊಂಡ್ರೆ ಆಯಿತು ಅಂತ ಅಂದ್ಬಿಟ್ಟು ಇದನ್ನೆಲ್ಲ ಮಾಡ್ಕೊಂಡು ಕೂತ್ಕೊಂಡೆ. ಅಷ್ಟರಲ್ಲಿ ಅನ್ನಕ್ಕಿಟ್ಟಿದ್ನಲ್ಲ, ಉರಿ ಸ್ವಲ್ಪ ಜೋರಾಗಿತ್ತು, ಎಲ್ಲ ಸುರಿದೋಯ್ತು. ಕ್ಲೀನ್ ಮಾಡಿದ ದಿನನೇ ಹಿಂಗೆ ಆಗೋದು ಅನಿಸುತ್ತೆ ಯಾವಾಗಲೂ ಅಷ್ಟೇ. ಅದರಲ್ಲೂ ಸ್ಟೌವ್ ಎಷ್ಟು ಸತಿ ನಾವು ಕ್ಲೀನ್ ಮಾಡಿರ್ತೀವಿ, ನೀಟಾಗಿ ಇರೋ ಟೈಮ್ಲೇ ಏನಾರು ಒಂದು ಆಗ್ಬಿಟ್ಟು ಗಲೀಜಾಗ್ಬಿಡುತ್ತೆ. ಮತ್ತು ಅನ್ನದ ಪಾತ್ರೆನ ಪಕ್ಕದ ಒಲೆಗೆ ಇಟ್ಬಿಟ್ಟು ಅದೆಲ್ಲನೂ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಬಿಟ್ಟೆ, ಇಲ್ಲಾಂತಂದರೆ ಕರ್ಗಟ್ಕೊಂಡ್ಬಿಡುತ್ತೆ, ಮತ್ತೆ ಕ್ಲೀನ್ ಮಾಡೋಕ್ಕೆ ಕಷ್ಟ ಆಗಿಬಿಡುತ್ತೆ. ಸೊ ಹಸಿ ಇರುವಾಗಲೇ ಕ್ಲೀನ್ ಮಾಡಿಕೊಂಡ್ರೆ ಈಸಿ ಆಗಿಬಿಡುತ್ತೆ ಅಂತ ಕ್ಲೀನ್ ಮಾಡಿಕೊಂಡೆ. ಏನು ಮುಗಿಸ್ಕೊಂಡು ನೋಡೋಷ್ಟರಲ್ಲಿ ಪಾಪು ಆಟ ಆಡ್ತಾಯಿದ್ದ. ಈ ಹುಡುಗಿ ಪ್ರಣತಿ ಅಂತ ನಮ್ಮ ಪಕ್ಕದ ಮನೆ ಹುಡುಗಿ ಇವಳು. ಇಷ್ಟೊತ್ತಾಯ್ತು ಅಂದರೆ ಅವ್ರ ಅಣ್ಣ ತಂಗಿ ಇಬ್ಬರು ಬರ್ತಾರೆ, ಅಂದರೆ TV ನೋಡಿಕೊಂಡು ಪಾಪು ಜೊತೆ ಆಟ ಆಡಿಕೊಂಡು ಟೈಮ್ ಪಾಸ್ ಮಾಡೋಕ್ಕೆ ಅಂತ ಬರ್ತಾರೆ. ಇವರೆಲ್ಲ ನನ್ನ ಮುಂದಿನ ವ್ಲಾಗ್ಗಳಲ್ಲಿ ನೋಡ್ತೀರ ನೀವು. ಹಾಗಾಗಿ ನಾನು ಇವಾಗ ಯಾರ್ಯಾರು ಈ ವಿಡಿಯೋಲಿ ಬರ್ತಾರೆ ಎಲ್ಲರೂ ಅಲ್ಲಲ್ಲೇ ನಿಮಗೆ ಇಂಟ್ರೊಡ್ಯೂಸ್ ಮಾಡಿ ಕೊಡ್ತಾಯಿದ್ದೀನಿ. ಮಕ್ಕಳಂದರೆ ಈ ನನ್ನ ಮಗಂಗೆ ಅದು ಎಷ್ಟು ಇಷ್ಟನೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಇಷ್ಟ ಅವನಿಗೆ. ಯಾವಾಗಲೂ ಅವ್ರು ಹೋಗ್ತೀನಿ ಅಂತಂದರೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ, ಆ ಥರ ಇವನು. ಅವ್ರ ಜೊತೆ ಚೆನ್ನಾಗಿ ಆಟ ಆಡ್ತಾನೆ ಅಂದರೆ ಹಚ್ಕೊಬಿಟ್ಟವನೆ. ಅವರು ಅಷ್ಟೇ ಇವನ ಜೊತೆ ಚೆನ್ನಾಗಿ ಆಟ ಆಡ್ತಾರೆ. ಪಾಪ ಇವನು ಎಷ್ಟು ಹೊಡಿತಾನೆ ಅವ್ರಿಗೆ ಅಂತಂದರೆ ಅವ್ರೊಂಚೂರು ಬೇಜಾರು ಮಾಡ್ಕೊಳ್ಳಲ್ಲ.
ಪಾಪು ಹೆಸರು ಯಶ್ವಿನ್ ಅಂತ. ಅವನ್ನ ಯಶು ಯಶು ಅಂತ ಅಂದ್ಕೊಂಡು ಆಟ ಆಡಿಸ್ಕೊಂಡಿರ್ತಾರೆ. ಮಕ್ಕಳಿರುವಾಗಲೇ ಆಟ ಆಡಿಸ್ಕೊಂಡು ಊಟನೂ ಮಾಡಿಸ್ಬಿಟ್ಟೆ. ಹಸ್ಬೆಂಡು ಮತ್ತು ಮಾವ ಇನ್ನೂ ಬಂದಿರಲಿಲ್ಲ, ಈಚೆ ಕೂತಿದ್ವಿ. ಅತ್ತೆ ತಲೆ ಸಿಕ್ ಬಿಡಿಸಿರ್ಲಿಲ್ಲ, ಅವರು ಲೇಟಾಗಿ ಸ್ನಾನ ಮಾಡಿದ್ರಲ್ಲ, ಅವರು ಸಿಕ್ ಬಿಡಿಸ್ಕೊತಾ ಕೂತಿದ್ರು. ಇವನು ಆಟ ಆಡ್ತಿದ್ದ. ಇಲ್ಲಿ ಹೊರಗಡೆ ಸ್ವಲ್ಪ ಬೆಳಕು ಕಡಿಮೆ, ಹಾಗಾಗಿ ವಿಡಿಯೋ ಕ್ಲಾರಿಟಿ ಅಷ್ಟು ಚೆನ್ನಾಗಿ ಬಂದಿಲ್ಲ ಅನ್ಕೋತೀನಿ. ಇವನಿಗೆ ಯಾವಾಗಲೂ ಈಚೆನೇ ಇರಬೇಕು ಈ ಪಾಪು, ಮನೆ ಒಳಗೆ ಬರೋದಿಲ್ಲ. ಯಾವಾಗಲೂ ಈಚೆ ಆಟ ಆಟ ಆಟ. ಅವ್ನು ನಿದ್ದೆ ಮಾಡೋ ಟೈಮಿಗೆ ಬಂದ್ರೂ ಈಚೆ ಕರ್ಕೊಂಡೋಗು ಅಂತ ಕೇಳ್ತಾ ಇರ್ತಾನೆ. ಅಷ್ಟು ಅವನು ಹೊರಗಡೆ ರೂಢಿ ಆಗ್ಬಿಟ್ಟವನೆ. ನಾವು ಹೊರಗಡೆನೆ ಮಕ್ಕಳು ಆದಷ್ಟು ಆಟ ಆಡ್ಕೊಂಡು ಬೆಳಿಬೇಕಲ್ಲ ಅಂತ ಅಂದ್ಬಿಟ್ಟು ಜಾಸ್ತಿ ಮನೆಯಲ್ಲೇ ಕೂರಿಸ್ಕೊಳ್ಳಲ್ಲ ಅವನ್ನ. ಅಕ್ಕಪಕ್ಕದ ಮನೆಗೆ ಅಂದರೆ ಜನಗಳ ಜೊತೆ ಜಾಸ್ತಿ ಬೆರೀಲಿ ಅಂತ ಅಂದ್ಬಿಟ್ಟು ನಾವು ಫ್ರೀಯಾಗಿ ಬಿಟ್ಬಿಟ್ಟಿದ್ದೀವಿ ಅವನ್ನ. ಆಮೇಲೆ ಈ ರೋಡಲ್ಲೇ ಅಷ್ಟೇನು ವೆಹಿಕಲ್ಸ್ ಓಡಾಡಲ್ಲ, ಯಾವ ಪ್ರಾಬ್ಲಮ್ಮು ಇಲ್ಲ. ಆದ್ರೂ ಒಬ್ಬರು ಇದ್ದೇ ಇರ್ತೀವಿ ನಾವು ಅವನ್ನ ನೋಡ್ಕೊಳ್ಳೋಕ್ಕೆ ಅಂತ. ಪಾಪುನ ಸ್ವಲ್ಪ ಹೊತ್ತು ಹೊರಗಡೆನೇ ಆಟ ಆಡಿಸ್ಕೊಂಡು ಬಂದ್ವಿ. ಅಷ್ಟಕ್ಕೆ ನನ್ನ ಹಸ್ಬೆಂಡ್ ಮತ್ತು ಮಾವ ಕೂಡ ಬಂದರು. ಅವರು ಅಲ್ಲಿಂದನೇ ಊಟ ಕೊಟ್ಟು ಕಳಿಸ್ಬಿಟ್ಟಿದ್ದಾರೆ ನಿಮಗೆ ಅಂತ ಅಂದ್ಬಿಟ್ಟು ತಂದಿದ್ದರು. ಸರಿ ಅಂತ ನಾನು ಅತ್ತೆಗೂ ಊಟ ಕೊಟ್ಬಿಟ್ಟು ನಾನು ಊಟ ಮಾಡಿಕೊಂಡೆ. ಅಷ್ಟರಲ್ಲಿ ಪಾಪುಗೆ ತುಂಬ ನಿದ್ದೆ ಬಂದೋಗ್ಬಿಟ್ಟಿತ್ತು. ಅತ್ತೆದು ಊಟ ಆಗ್ತಿದ್ದಂಗೆ ಅವನು ಜೋಲಿಲಿ ಮಲಗಿಸ್ಕೊಡು ಅಂತ ಅಂದ್ಬಿಟ್ಟು ಕರ್ಕೊಂಡೋಗಿ ಜೋಲಿಗೆ ಹಾಕಿಸ್ಕೊಂಡು ಅವ್ನು ನಿದ್ದೆ ಹತ್ತದ್ಮೇಲೆ ಅವನು ಎತ್ಕೊಂಡು ಬಂದು ಮಲಗಿಸ್ಕೊಂಡೆ. ಈ ಮಕ್ಕಳು ಆಟ ಆಡುವಾಗ ಎಷ್ಟು ವೈಲೆಂಟಾಗಿರ್ತಾರೆ, ನಿದ್ದೆ ಮಾಡಿದ್ಮೇಲೆ ಅಷ್ಟೇ ಶಾಂತವಾಗಿ ಎಷ್ಟು ಕಾಮಾಗಿ ಕಾಣ್ತಾರಲ್ವ. ಅವ್ರು ಮಲ್ಕೊಳ್ಳೋದು ನೋಡೋದೇ ಒಂದು ಚೆಂದ ಅನಿಸುತ್ತೆ. ಆಗಿತ್ತು ಇವತ್ತಿನ ವಿಡಿಯೋ, ಇಷ್ಟ ಆಗಿದೆ ಅನ್ಕೋತೀನಿ. ನನ್ನ ಮೊದಲನೇ ವ್ಲಾಗ್ ಇದು, ನನ್ನ ಮೊದಲನೇ ಪ್ರಯತ್ನ ಅಂತಲೇ ಹೇಳ್ಬೋದು. ಏನಾದರೂ ಮಿಸ್ಟೇಕ್ಸ್ಗಳಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಮುಂದಿನ ವ್ಲಾಗ್ಗಳಲ್ಲಿ ಅದನ್ನು ಸರಿಪಡಿಸ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thanks for watching.